ನಮಸ್ತೆ ಗೆಳೆಯರೇ, ಎಲ್ಲರಿಗೂ RD Kannada quiz channel ಕಡೆಯಿಂದ ಮತ್ತೊಮ್ಮೆ ಸ್ವಾಗತ. ಇನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕೊನೆಗೆ ವಿಡಿಯೋವನ್ನು ಲೈಕ್ ಮಾಡೋದನ್ನ ಮರಿಬೇಡಿ. ಮೊದಲನೇ ಪ್ರಶ್ನೆ, ಕೆಟ್ಟ ಬೆವರಿನಿಂದ ಮುಕ್ತಿ ಪಡೆಯಲು ಯಾವ ಎಲೆಯನ್ನು ಬಳಸಬೇಕು? ಆಪ್ಷನ್ ಎ ಬೇವಿನ ಎಲೆ, ಬಿ ತುಳಸಿ ಎಲೆ, ಸಿ ಬಿಲ್ವದ ಎಲೆ, ಡಿ ಅಳಲೆ ಎಲೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬಿಲ್ವದ ಎಲೆ. ಬಿಲ್ವದ ಎಲೆಗಳನ್ನು ಪುಡಿ ಮಾಡಿ ಬಟ್ಟೆಯಲ್ಲಿ ಶೋಧಿಸಿ ಇರಿಸಿಕೊಂಡು ಸ್ನಾನದ ನಂತರ ಯಾವುದೇ ಸುಗಂಧಯುಕ್ತ ಪುಡಿಯೊಡನೆ ಸೇರಿಸಿ ಲೇಪಿಸಿಕೊಳ್ಳುವುದರಿಂದ ಬೆವರಿನ ಕೆಟ್ಟ ವಾಸನೆಯಿಂದ ಮುಕ್ತಿ ಸಿಗಬಹುದು. ಎರಡನೇ ಪ್ರಶ್ನೆ, ತಲೆ ಸ್ನಾನ ಮಾಡಿದ ಮೇಲೆ ಕೂದಲನ್ನು ಒಣಗಿಸದಿದ್ದರೆ ನಿಮಗೆ ಏನು ತೊಂದರೆ ಆಗಬಹುದು? ಆಪ್ಷನ್ ಎ ತಲೆಹೊಟ್ಟು ಉದ್ಭವ, ಬಿ ಕೂದಲು ಉದುರುವಿಕೆ, ಸಿ ಚರ್ಮ ತುರಿಕೆ, ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಎ ತಲೆಹೊಟ್ಟು ಉದ್ಭವ. ತಲೆ ಸ್ನಾನ ಮಾಡಿದ ನಂತರ ಕೂದಲನ್ನು ಸಂಪೂರ್ಣವಾಗಿ ಒಣಗಿಸಬೇಕು, ಇಲ್ಲದಿದ್ದರೆ ತಲೆಹೊಟ್ಟು ಉದ್ಭವಿಸುತ್ತದೆ. ಮೂರನೇ ಪ್ರಶ್ನೆ, ತೂಕ ಕಡಿಮೆಯಾಗಲು ಯಾವ ಸೊಪ್ಪಿನ ಚಟ್ನಿಯನ್ನು ನೀವು ತಿನ್ನಬೇಕು? ಆಪ್ಷನ್ ಎ ಟೊಮೆಟೊ ಚಟ್ನಿ, ಬಿ ಪಾಲಕ್ ಸೊಪ್ಪಿನ ಚಟ್ನಿ, ಸಿ ಕರಿಬೇವು ಸೊಪ್ಪಿನ ಚಟ್ನಿ, ಡಿ ಸಾಗರವಳ್ಳಿಯ ಚಟ್ನಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕರಿಬೇವು ಸೊಪ್ಪಿನ ಚಟ್ನಿ. ತೂಕ ಕಡಿಮೆಯಾಗಲು ಕರಿಬೇವಿನ ಸೊಪ್ಪಿನ ಚಟ್ನಿಯನ್ನು ದಿನಾಲು ತಿನ್ನುತ್ತಾ ಹೋದರೆ ನಿಮ್ಮ ತೂಕ ಕಡಿಮೆಯಾಗಬಹುದು. ನಾಲ್ಕನೇ ಪ್ರಶ್ನೆ, ನಿಮ್ಮ ಕೂದಲು ಕಪ್ಪು ಆಗಲು ಈ ಯಾವುದನ್ನು ಕೂದಲಿಗೆ ಹಚ್ಚಬೇಕು? ಆಪ್ಷನ್ ಎ ಅಳಲೆಕಾಯಿ, ಬಿ ನಾಗರಮುಸ್ತ, ಸಿ ನೆಲ್ಲಿಕಾಯಿ, ಡಿ ಬಾಳದ ಎಲೆ. ಸರಿಯಾದ ಉತ್ತರ ಈ ಮೇಲಿನ ಎಲ್ಲ ಆಪ್ಷನ್ಗಳು. ಈ ಎಲ್ಲ ಆಪ್ಷನ್ಗಳನ್ನು ಸಮನಾಗಿ ತೆಗೆದುಕೊಂಡು ಕುಟ್ಟಿ ಕಷಾಯ ಇಳಿಸಿ ಕೂದಲಿನ ಬುನಾದಿಗೆ ಹಚ್ಚಲು ಕ್ರಮೇಣ ದಿನ ಕಳೆದಂತೆ ನಿಮ್ಮ ಕೂದಲು ಕಪ್ಪಾಗುವುದು. ಐದನೇ ಪ್ರಶ್ನೆ, ನಿಮ್ಮ ಹಲ್ಲು ರಕ್ತಸ್ರಾವ ನಿಲ್ಲುವುದಕ್ಕೆ ಈ ಯಾವುದನ್ನು ಹಚ್ಚಬೇಕು? ಆಪ್ಷನ್ ಎ ಹಿಪ್ಪಲೆ, ಬಿ ಜೀರಿಗೆ, ಸಿ ಸೈಂಧವ ಲವಣ, ಡಿ ಸಾಸಿವೆ.
ಮೇಲಿನ ಎಲ್ಲ ಆಪ್ಷನ್ಗಳು. ಹಿಪ್ಪಲೆ, ಸೈಂಧವ ಲವಣ, ಜೀರಿಗೆ ಮತ್ತು ಸಾಸಿವೆ ವಸ್ತುಗಳನ್ನು ಸಮನಾಗಿ ತೆಗೆದುಕೊಂಡು ಚೂರ್ಣ ಮಾಡಿ ಹಲ್ಲು ತಿಕ್ಕಿ. ತದನಂತರ ನಿಮ್ಮ ಹಲ್ಲಿನ ಬಾವು, ನೋವು, ರಕ್ತಸ್ರಾವ ನಿಲ್ಲುವುದು. ಧನ್ಯವಾದಗಳು ಗೆಳೆಯರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಇದೇ ರೀತಿ ಉಪಯುಕ್ತ ಮಾಹಿತಿಯನ್ನು ಕೇಳಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.